ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಂದಣೋ.
ಸೊ ಏನಪ್ಪ ವಿಷಯ ಅಂದರೆ, ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾಲ್ಕೂವರೆ ಆಗಿದೆ ಟೈಮು. ಇನ್ನು ನಮ್ಮ ಹುಡುಗ ಸ್ನಾನ ಮಾಡ್ತಾನೆ. ಬನ್ನಿ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ. ಏನೇನು ಗೊತ್ತಿರಲಿ, ಬೆಳಗ್ಗೆ ನಾಲ್ಕು ಗಂಟೆ ಆಗೈತೆ, ನಾಲ್ಕೂವರೆ ಆಗ್ತೈತೆ ಟೈಮು. ಇಲ್ಲಿಂದ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ ನಮ್ಮ ಆ್ಯಕ್ಟಿವಾದಲ್ಲಿ. ಬನ್ನಿ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಏನಾಗುತ್ತೆ ಎಲ್ಲ ಡೀಟೇಲ್ ಕೊಡ್ತೀನಿ, ಎಷ್ಟು ಪೆಟ್ರೋಲ್ ಆಗುತ್ತೆ. ಸೊ ಬನ್ನಿ ಹೋಗೋಣ, ಅಲ್ಲಿ ಮಹದೇಶ್ವರ ಬೆಟ್ಟ ಹೋಗಿ ಸಿಗೋಣ.
ಉಗೇ ಮಾದಪ್ಪ.
ಓಕೆ, ನಾಲ್ಕು ಗಂಟೆಗೆ ಬಿಟ್ಟಿದ್ದು, ಇವಾಗ ಕರೆಕ್ಟಾಗಿ ಎಷ್ಟಾಗಿದೆ ಟೈಮು?
ಸೆವೆನ್
ಏಳುವರೆ ಆಗಿದೆ ಟೈಮು.
ಹಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೂರು ನೂರ ಹತ್ತು ಕಿಲೋಮೀಟ್ರ್ ಬಂದಿದ್ದೀವಿ ಈ ಗಾಡಿಲೇ ನೋಡಿ.
ಎಲ್ಲೂ ಊಟ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಸಿಗಲ್ಲ ಬಂದು.
ಅದಕ್ಕೆ ಒಂದು ಟೀ ಒಂದು ಬನ್ ತಿನ್ಕೊಂಡು ಹೋಯ್ತಾ ಇದ್ದೀವಿ. ಇನ್ನೊಂದು ಎಷ್ಟು ಅವರ್ ರೀಚ್ ಆಗೋಕ್ಕೆ? ಇನ್ನೊಂದು ಒಂದೂವರೆ ಎರಡು ಅವರ್ ಅಂದ್ಕೊಳ್ಳಿ. ಎರಡು ಅವರ್ ಅಂದರೆ ಹತ್ತು ಗಂಟೆ ಹತ್ತತ್ರ ರೀಚ್ ಆಗ್ತೀವಿ. ಬನ್ನಿ ಅಲ್ಲಿ ಹೋಗಿ ಸಿಗೋಣ.
ಏನೋ ಇದೆ ಈ ಬದುಕಲ್ಲಿ, ಏನೋ.
ಯಾವುದೋ ಬ್ರಿಡ್ಜ್ ಹತ್ರ ಬಂದಿದ್ದೀವಿ, ಮಂಡ್ಯ ಬ್ರಿಡ್ಜ್ ಅಂತೆ.
ಮಂಡ್ಯ ಬ್ರಿಡ್ಜ್.
ಇವನು ಹೇಳ್ದ, ನಂಗೆ ಗೊತ್ತಿಲ್ಲ ಬಸ್ಸು. ಬ್ರಿಡ್ಜು ಒಟ್ಟಿನಲ್ಲಿ ಚೆನ್ನಾಗಿದೆ ಒಂಥರ.
ನೀರೆಲ್ಲ ಕಮ್ಮಿ ಆಗ್ಬಿಟ್ಟಿದೆ ಎಲ್ಲ.
ಈ ಥರ ಸ್ಪೀಡಾಗಿ ಹೋಗೋ ಬದಲು ಈ ಥರ ನಿಧಾನಕ್ಕೆ ಹೋಗೋ ಫೀಲು ನೆಕ್ಸ್ಟ್ ಲೆವೆಲ್ ಮಸ್ತಾಗಿರುತ್ತೆ.
ಏನೋ ಇದೆ, ಏನೋ ಇದೆ ಈ ಟ್ರಾವೆಲ್ ಅಲ್ಲಿ, ಏನೋ ಇದೆ.
ಬನ್ನಿ ನವಿಲ್ ನವಿಲ್ ತೋರಿಸ್ತೀನಿ.
ನಮ್ಮ ತೋಟದ ಹತ್ರ ಬಂದಿದ್ದೀವಿ ಬಾಸು, ಕಬ್ಬನ್ ತೋಟದ ಹತ್ರ. ನವಿಲ್ ತೋರಿಸ್ತೀವಿ ನಿಮಗೆ.
ಹಾಂ ಬನ್ನಿ ತೋರಿಸ್ತೀನಿ ನವಿಲು ಇಲ್ಲಿಂದ ಐತೆ.
ಇಲ್ಲಿಂದ ಬನ್ನಿ.
ಸೊ ನಾವು ಹೋಗೋ ಅಷ್ಟೊತ್ತಲ್ಲಿ ಹೋಗ್ಬೋದು. ನೋಡಿ ಕ್ಯಾಮ್ರಾ ಯಾಕೆ ಓ ಇಷ್ಟೊಂದು ಸೌಂಡ್ ಮಾಡ್ಕೊಂಡು ಹೋದ್ರೆ ಯಾರು ಹೋಗ್ಬೋದು ಮೋಸ್ಟ್ಲಿ. ಓ ಆರಕ್ಕೆ ಸಜ್ಜು ಐತೈತೆ ಫ್ರೆಂಡ್ಸ್, ನೋಡಿ ಆರಕ್ಕೆ ರೆಡಿ ಆಗ್ತೈತೆ. ಹಾಂ, ಭರಚುಕ್ಕಿ ಫಾಲ್ಸ್ಗೆ ಸ್ವಾಗತ. ಸೊ ಟೈಮು ಹನ್ನೊಂದು ಗಂಟೆ ಆಗಿದೆ ನೋಡಿ. ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದೀನಿ. ಹ್ಞೂ ನಮ್ಮ ಹುಡುಗ ನೀರು ಇಟ್ಕೊಂತ ನೋಡಿ, ನೀರು
ಫ್ರೆಂಡ್ಸ್, ತುಂಬಾ ಬಿಸಿಲಿದೆ ಮಹದೇಶ್ವರ ಬೆಟ್ಟದಲ್ಲಿ, ಅದಕ್ಕೆ ಎರಡು ಲೀಟರ್ ವಾಟರ್ can ತಗೊಂಡಿದ್ದೀನಿ.
ಎರಡು ಲೀಟ್ರ. ಸೊ ಬಾಸು ಫೈನಲಿ ನಾವು ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ. ಟೈಮು ಹನ್ನೊಂದು ಗಂಟೆ ಆಗಿದೆ, ಹನ್ನೊಂದು ಇಪ್ಪತ್ತಾಗ್ತಿದೆ ಟೈಮು. ಸೊ ನೋಡಿ
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಮಹದೇಶ್ವರ ಬೆಟ್ಟ. ಬೈಕಲ್ಲಿ ಬೆಂಗಳೂರಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಅದು ಆ್ಯಕ್ಟಿವಾದಲ್ಲಿ ಬಂದಿದ್ದೀವಿ.
ಉಗೆ ಮಾದಪ್ಪ
ಫುಲ್ ಸುಸ್ತಾಗ್ಬಿಟ್ಟಿದೆ ಬಸ್ಸು. ನಮ್ಮ ಹುಡುಗ ಇಲ್ಲಿ ಒಂದೆರಡು ರೀಲ್ಸ್ ಮಾಡಬೇಕಂತೆ, ಮಾಡೋಣ. ನೋಡಿ ಇದೆ ದೇವಸ್ಥಾನ.
ಪಾಪ ನಾ ಕಳಿಬೇಕ. ಓ ಆಲಮಲೆ ಇಂಜುಮಲೆ ಏನ್ರಪ್ಪು ಏ ಏ ಆಲಮಲೆ ಜೇನುಮಲೆ
ಎಲ್ಲಿ ನೋಡಿದ್ರು ಹೆಣ್ಮಕ್ಳೇ ಕಾಣ್ತವ್ರು ಗುರು. ಯಾಕೆ ಅಂದರೆ ಬಸ್ ಫ್ರೀ ಐತಲ್ವಾ, ಅದಕ್ಕೆ ಫುಲ್ಲು ಬರೀ ಹೆಣ್ಮಕ್ಳೇ ಬಂದವ್ರೆ ಮಹದೇಶ್ವರ ಬೆಟ್ಟಗೆ. ನೋಡಿ ಬೇಕಂದ್ರೆ ನಾನು ಸುಳ್ಳು ಹೇಳ್ತಲ್ಲ, ನಿಜ. ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ ಇಬ್ಬರು ಗಂಡು ಮಕ್ಕಳು.
ಕಿತ್ತೋಯ್ತಾವ ನಿನ್ಗೆ.
ಇಲ್ಲಿ ನೋಡಿ ಇಲ್ಲಿ, ಸುಳ್ಳು ಅಂತ ಕೇಳಿ ನೋಡಿ ಬೇಕಂದ್ರೆ ಇಲ್ಲಿ ಲೈನಲ್ಲೂ ಅಷ್ಟೇ. ಅಂತ ಅಂದರೆ ಫೋನ್ ಓನರ್ ಸಿಕ್ಕಿದ್ದಾರೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ ಬಂದೇ ಇದೆಯಲ್ಲ ಇದ್ರಲ್ಲಿ ಇನ್ನೇನ್ ಬೇಕಾಗಿತ್ತು ನಿಮ್ಗೆ? ಅದು ಸಹ ಫುಲ್ ಹಿಂಗೆ ತೆಗಿಯೋಣ ಬಿಡು, ಟೇಟಸ್ ಇದೆ ಹಾಕೋಣಲ್ಲ, ತೆಗಿ ಒಂದ್ ಸೆಪ್ರೇಟ್ ಕೊಡು.
ಅದೆಲ್ಲ ಅಲ್ಲೇ ಹಾಕೋಣ.
ಸೊ ಬಸ್ಸು ಫೈನಲಿ ಎಲ್ಲ ಮುಗೀತು. ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ. ಎಲ್ಲ ಅದು ಪೂಜೆ ಸಾಮಾನು,
ಅಲ್ಲಿ ತಗ್ಲಾಕಿದೆ.
ಹಾಂ ಪೂಜೆ ಸಾಮಾನಲ್ಲಿ ತಗ್ಲಾಕೋಣ, ಎಲ್ಲ ಮುಗೀತು. ಸೊ ಇನ್ನೊಂದು ಒನ್ ಅವರ್ ಊಟ ಗೀಟ ಮಾಡ್ಕೊಂಡೆಲ್ಲ ಹೋಯ್ತೀವಿ.
ಸೊ
ಹೆಣ್ಮಕ್ಳೇ ಬಂದವ್ರೆ ಜಾಸ್ತಿ ಗುರು. ಇದೇ ನೋಡಿ ಮಹದೇಶ್ವರ ಬೆಟ್ಟ. ಕಟ್ ಮಾಡಂತ ನಮ್ಮ ಹುಡುಗ, ಕಟ್ ಮಾಡಿ ಕಟ್ ಮಾಡಿ. ಸೊ ಫೈನಲಿ ಊಟಕ್ಕೆ ಬಂದಿದ್ದೀವಿ. ನಮ್ಮ ಶಿಷ್ಯ ನೋಡಿ ಇಲ್ಲೇ ಇದ್ದಾನೆ. ಇಲ್ಲೋಡ ಇಲ್ಲಿ ಯಾಕ ಊಟ ಹಾಕಿಲ್ವೇನೋ ಹಂಗಿದ್ಯಾ?
ಊಟ ಹಾಕ್ತಾರೆ ಇನ್ನೇನು ಮಹದೇಶ್ವರ ಬೆಟ್ಟದಲ್ಲಿ. ಊಟ ಮಾಡಿ ಸಿಗೋಣ ಫ್ರೆಂಡ್ಸ್. ಊಟ ಮಾಡಿಲ್ಲ ಅವನು ಬೆಳಗ್ಗೆಯಿಂದ, ಅದಕ್ಕೆ ಹಿಂಗಾಗ್ಬಿಟ್ಟವನೆ.
ಸಾಕು ಫ್ರೆಂಡ್ಸ್, ಬರ್ತೀವಿ. ಮಲೆ ಮಾದಪ್ಪನ ದರ್ಶನ ಆಯಿತು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.